ಕನ್ನಡ ನಾಡು, ಇದು ಕನ್ನಡಿಗರ ನಾಡಿಮಿಡಿತ.
ಇವತ್ತು ರಾಜ್ಯ ಸರ್ಕಾರ ಮರು ಜ ಜನಗಣತಿ ಪ್ರಾರಂಭ ಕೂಡ ಮಾಡಿದೆ. ಈ ಮರು ಜನ ಜನಗಣತಿಯನ್ನು ಪ್ರಾರಂಭ ಮಾಡಿದ್ದು ಮಸೂದ್ ಮಧುಸೂದನ್ ನಾಯಕ್ ಅವರ ನೇತೃತ್ವದಲ್ಲಿ ಮರು ಜಾತಿ ಗಣತಿ ಪ್ರಾರಂಭವನ್ನು ಮಾಡಿದಾರ. ಇವತ್ತು ಏನು ಸರ್ಕಾರ ಮರು ಜಾತಿ ಗಣತಿಯನ್ನು ಪ್ರಾರಂಭವನ್ನು ಮಾಡಿದನೋ, ಮುಖ್ಯಮಂತ್ರಿಗಳು ಒಂದು ತೀರ್ಮಾನ ಏನಂದ್ರೆ ಇದು ಮರು ಜಾತಿ ಜಾತಿ ಗಣತಿ ಆಗಬೇಕು. ಜೊತೆಲಿ ಅದರಲ್ಲಿ ಸಮಯ ಕೊಟ್ಟಿದ್ದಾರೆ, ಡಿಸೆಂಬರ್ ಒಳಗಡೆನೆ ಈ ಕಮಿಟಿ ವರದಿ ನೀಡಬೇಕು ಅಂತೇಳಿ ಮುಖ್ಯಮಂತ್ರಿಗಳು.
ಇಲ್ಲ, ಅವ್ರು ಜಾತಿ ಗಣತಿ ಅಲ್ಲ, ಶೈಕ್ಷಣಿಕ ಮತ್ತು ಆರ್ಥಿಕ ಅಂತ ಹೇಳ್ತಾರೆ.
ನಾನು ಮತ್ತೆ ಮುಂದಕ್ಕೆ ಬರ್ತೀನಿ, ನಾನು ಮುಂದಕ್ಕೆ ಬರ್ತೀನಿ ಸರ್. ಹಂಗಾಗಿ ಇವತ್ತು ಆ ಶೈಕ್ಷಣಿಕವಾಗಿ ಆಗಿರ್ಬೋದು, ಜಾತಿ ಗಣತಿ ಆಗಿರ್ಬೋದು, ನಂತರ ಆರ್ಥಿಕ ಗಣತಿ ಆಗಿರ್ಬೋದು, ಇವೆಲ್ಲವನ್ನು ಕೂಡ ಮೂರನ್ನು ಕೂಡ ಜೋಡಿಸಿದ್ದಾರೆ ಇದರಲ್ಲಿ. ಈ ಮೂರನ್ನು ಜೋಡಿಸಿರೋ ಕಾರಣ ನಂದು ವಾದ ಏನಂದ್ರೆ, ಈ ಕಮಿಟಿ ಡಿಸೆಂಬರ್ ಒಳಗಡೆ ಈ ವರದಿ ನೀಡಬೇಕು ಅಂತೇಳಿ ಏನು ಈ ಕಮಿಟಿಯಲ್ಲಿ ಮಧುಸೂದನ್ ನಾಯಕ್ ಅವರಿಗೆ ಏನೋ ಅವರು ಜವಾಬ್ದಾರಿ ಒಪ್ಪಿಸಿದಾರೋ, ಇವತ್ತು ನಮ್ಮ ಜನಸಂಖ್ಯೆ ಹತ್ತತ್ರ ನಾವು ಆರು ಕೋಟಿ ಅಂತ ಕರೀತಾ ಇದ್ವಿ, ಇವತ್ತು ಏಳು ಕೋಟಿ ಆಗಿದೆ ನಮ್ಮ ಜನಸಂಖ್ಯೆ. ಈ ಏಳು ಕೋಟಿ ಹಳೆ ಸಮೀಕ್ಷೆಯಲ್ಲಿ ಆರು ಕೋಟಿ ಇತ್ತು, ಇವತ್ತು ಏಳು ಕೋಟಿ ಆಗ್ತಾ ಇದೆ. ಹಂಗಾಗಿ ಈ ವ್ಯತ್ಯಾಸವನ್ನು ಕೂಡ ಮುಖ್ಯಮಂತ್ರಿಗಳು ತಿಳ್ಕೊಂಡಾರ ಅಂತೇಳಿ ನಾನು ತಿಳ್ಕೊಂಡಿದ್ದೇನೆ. ಹಾಗಾಗಿ ಇವತ್ತಿನಿಂದಲೇ ಆಶಾ ಕಾರ್ಯಕರ್ತರು, ಅಂಗನವಾಡಿ ಕಾರ್ಯಕರ್ತರು, ಶಾಲೆ ಶಾಲಾ ಶಿಕ್ಷಕರು ಅವರೆಲ್ಲರನ್ನ ಬಳಸ್ಕೊಂಡು ಜಾತಿ ಗಣತಿ ಆ ಇವತ್ತು ಪ್ರಾರಂಭ ಆಗಬೇಕು ಅನ್ನಂತ ಅದು ಮುಖ್ಯಮಂತ್ರಿಗಳು ನಿನ್ನೆ ಕೂಡ ತಿಳಿಸ್ಕೊಟ್ಟಿದ್ದಾರೆ. ಅವರು ಜಾತಿ ಗಣತಿಯಲ್ಲಿ ಸುಮಾರು ಅರವತ್ತು ಪ್ರಶ್ನೆಗಳು ಲಿಸ್ಟ್ ಮಾಡಿದ್ದಾರೆ. ಈ ಅರವತ್ತು ಪ್ರಶ್ನೆಗಳು ಲಿಸ್ಟ್ ಮಾಡಿದಂತ ಟೈಮಲ್ಲಿ ಅವ್ರ ಜಾತಿ, ಉಪಜಾತಿ, ಧರ್ಮ, ಅವ್ರ ತಂದೆ ತಾಯಿ ಹೆಸರು, ಕೆಲಸ, ವಿಳಾಸ, ವಿದ್ಯಾಭ್ಯಾಸ, ಒಟ್ಟಾರೆ ಅರವತ್ತು ಪ್ರಶ್ನೆಗಳು ಇಟ್ಕೊಂಡು ಇವತ್ತು ಜಾತಿ ಗಣತಿಯನ್ನು ಮಾಡ್ತಾ ಇದ್ದಾರೆ. ಹಂಗಾಗಿ ನಾನು ಸರ್ಕಾರಕ್ಕೆ ಕೇಳ್ತಾ ಇದ್ದೀನಿ, ಹಿಂದೆ ಹಿಂದೆ ಕಾಂತರಾಜ್ ವರದಿ ವಿಚಾರದಲ್ಲಿ ಐವತ್ತು ನಾಲ್ಕು ಪ್ರಶ್ನೆಗಳು ಇಟ್ಕೊಂಡಿತ್ತು. ಐವತ್ತು ನಾಲ್ಕು ಪ್ರಶ್ನೆಗಳು ಇಟ್ಕೊಂಡಂತ ಟೈಮಲ್ಲಿ ಕೂಡ ಆಶಾ ಕಾರ್ಯಕರ್ತರು ಮನೆ ಮನೆಗೆ ಹೋಗಿ ಜಾತಿ ಗಣತಿ ಮಾಡ್ಕೊಂಡು ಶುರು ಮಾಡಿದ್ರು. ಸುಮಾರಾಗಿ ಟೀಚರ್ಸ್ ಅಂದ್ರೆ ಶಿಕ್ಷಕರು ಎಲ್ಲರೂ ಕೂಡ ಸೇರಿ ಸುಮಾರಾಗಿ ಹತ್ತತ್ರ ಒಂದು ಲಕ್ಷದ ಎಪ್ಪತ್ತೈದು ಸಾವಿರ ಮಂದಿ ಒಂದು ಟೀಚರ್ಸ್ ಏನಿದೆ ಅವರೆಲ್ಲ ಕೂಡ ಜಾತಿ ಸಮೀಕ್ಷೆಯನ್ನು ಮಾಡಿದ್ರು. ಹಂಗಾಗಿ ಅವ್ರಿಗೆಲ್ಲರಿಗೂ ಕೂಡ ಇವತ್ತು ಟ್ರೈನಿಂಗ್ ಕೂಡ ಕೊಡಬೇಕಾಯ್ತು. ಇವತ್ತು ನೋಡ್ರಿ, ಡಿಸೆಂಬರ್ ಒಳಗಡೆ ಮತ್ತೆ ಇವಾಗ ಪುನಃ ಟ್ರೈನಿಂಗ್ ಕೊಡಬೇಕು, ಟ್ರೈನಿಂಗ್ ಕೊಟ್ಮೇಲೆ ಇದೆಲ್ಲ ಆಗ್ಬೇಕು, ಇವೆಲ್ಲ ಆಗ್ಬೇಕಾದ್ರೆ ಅವ್ರು ಸುಮಾರು ಕಷ್ಟ ಆಗ್ಬೋದು ಅಂತೇಳಿ ಎಲ್ಲರೂ ಕೂಡ ತಿಳ್ಕೊಂಡಿದ್ವಿ. ಹಂಗಾಗಿ ಡಿಸೆಂಬರ್ ಇಪ್ಪತ್ತೇಳಕ್ಕೆ ಗಡುವು.
ಬಟ್ ಅದೇ ಶುರುವಾಗ ನಿನ್ನೆ ಒಂಬತ್ತನೇ ದಿನ ಸರ್, ನಿನ್ನೆ ಒಂಬತ್ತು ದಿನಕ್ಕೆ ಶುರುವಾಗುತ್ತೆ.
ಡಿಸೆಂಬರ್ ಸೆಪ್ಟೆಂಬರ್ ಸೆಪ್ಟೆಂಬರ್ ಇಪ್ಪತ್ತೆರಡಕ್ಕೆ ಗಡುವು, ಒಂಬತ್ತು ದಿನಕ್ಕೆ ಶುರು ಆಗುತ್ತೆ. ಇಪ್ಪತ್ತೆರಡಕ್ಕೆ ಗಡುವು ಕೊಟ್ಟಿದ್ದಾರೆ. ಆ ಇಪ್ಪತ್ತೆರಡು ಸೆಪ್ಟೆಂಬರ್ ಒಳಗಡೆನೆ ಅವ್ರಿಗೆ ಯಾವ ರೀತಿ ಏನು ಮುಕ್ತಾಯ ಮಾಡ್ತಾರೋ ಒಂದುಗಳು ಗೊತ್ತಾಗ್ತಲ್ಲ. ಅವ್ರಿಗೆ ಕಾಲಮಿತಿ ಮಾತ್ರ ಏನು ಈ ಟ್ರೈನಿಂಗ್ಗೆ ಇದಕ್ಕ ಇದಕ್ಕೆಲ್ಲ ಕೂಡ ಒಂದು ಹದಿನೈದು ದಿನಗಳ ಮಾತ್ರ ಸಮೀಕ್ಷೆ ಇಟ್ಕೊಂಡು ಮಾಡ್ತಾ ಇದ್ದಾರೆ. ಹಂಗಾಗಿ ಇವತ್ತು ಈ ಬಜೆಟ್ ಅಲ್ಲಿ ಎಷ್ಟು ಮಾಡಿದಾರ? ಬಜೆಟ್ ಅಲ್ಲಿ ಹತ್ತತ್ರ ನೂರ ನಾಲ್ಕು ನೂರ ಇಪ್ಪತ್ತು ಕೋಟಿ ರೂಪಾಯಿ, ಅದು ಇಪ್ಪತ್ತು ನಾಲ್ಕುನೂರ ಇಪ್ಪತ್ತು ಕೋಟಿ ರೂಪಾಯಿ ಬಜೆಟ್ ಅಲ್ಲಿ ಘೋಷಣೆ ಮಾಡಿ ಈ ಸಮೀಕ್ಷೆ ಸಲುವಾಗಿ ಅವರು ಇಟ್ಕೊಂಡಿದಾರ. ಹಂಗಾಗಿ ನಾ ನಾಲ್ಕುನೂರ ಇಪ್ಪತ್ತು ಕೋಟಿ ಬಜೆಟ್ ಅಲ್ಲಿ ಏನು ಇಟ್ಕೊಂಡಿದಾರೋ ಹತ್ತತ್ರ ಸುಮಾರಾಗಿ ಶಿಕ್ಷಕರ ವೇತನ ಏನಿದೆನೋ, ಈ ಶಿಕ್ಷಕರ ವೇತನ ಏನಿದೆನೋ ಅದಕ್ಕೆ ನಮ್ಮ ಓನ್ಲಿ ಟೀಚರ್ಸ್ಗೆನೆ ನಾಲ್ಕುನೂರ ಇಪ್ಪತ್ತು ಕೋಟಿಯಲ್ಲಿ ಟೀಚರ್ಸ್ಗೆ ನಮಗೆ ಮುನ್ನೂರ ಇಪ್ಪತ್ತೈದು ಕೋಟಿ ಆಗ್ತಾ ಇದೆ. ಇಪ್ಪತ್ತು ಕೋಟಿ ಆಗಂತ ಟೈಮಲ್ಲಿ ಸುಮಾರಾಗಿ ಹತ್ತತ್ರ ಅವರು ಒಂದು ಟಾರ್ಗೆಟ್ ಫಿಕ್ಸ್ ಮಾಡಿದ್ದಾರೆ. ಏನ್ ಟಾರ್ಗೆಟ್? ಪ್ರತಿ ಮನೆಗೆ ಕೂಡ ಹೋಗ್ಲೇಬೇಕು. ಅವ್ರ ಟಾರ್ಗೆಟ್ ಏನ್ ಮಾಡಿದ್ರೆ ಒಂದೊಂದು ಮನೆಗೆ ಇನ್ನು ಇಪ್ಪತ್ತು ನೂರ ಇಪ್ಪತ್ತರಿಂದ ನೂರ ಐವತ್ತು ಮನೆಗಳು, ಆ ನೂರ ಇಪ್ಪತ್ತರಿಂದ ನೂರ ಐವತ್ತು ಮನೆಗಳು ಇಟ್ಕೊಂಡು ಅಲ್ಲೊಂದು ಟೋಲ್ ಫ್ರೀ ಮಾಡ್ಕೊಂಡು ಟಾರ್ಗೆಟ್ ಇಟ್ಕೊಂಡು ಕೆಲಸವನ್ನು ಮಾಡ್ತಾ ಇದ್ದಾರೆ. ಹಂಗಾಗಿ ಅವ್ರನ್ನ ಫಾರಂ ಫಿಲ್ ಮಾಡಬೇಕು, ಇದಕ್ಕೆ ಇದಕ್ಕೆಲ್ಲ ಕೂಡ ಏನೇನು ಹೊಸ ಸಮೀಕ್ಷೆದಲ್ಲಿ ಏನೇನು ಬೇಕು ಎಲ್ಲವನ್ನು ಕೂಡ ಮಾಡುತ್ತೆ ಕೆಲಸ ಮಾಡ್ತಾ ಇದ್ದಾರೆ. ನನಗೆ ಒಂದು ನೋಡ್ತಾ ಇದ್ದೆ ಮೊಬೈಲ್ ಅಲ್ಲಿ, ಈ ಸಮೀಕ್ಷೆ ಮಾಡೋಂಥ ಟೈಮಲ್ಲಿ ಮುಖ್ಯಮಂತ್ರಿಗಳು ಅಲ್ಲಿ ಒಂದು ಕಾಲಮಲ್ಲಿ ಹೆಂಗ್ ಕಾಲಮಲ್ಲಿ ಅಂದ್ರಿನ ಒಂದು ಹರಿಜನ ಕ್ರಿಶ್ಚನ್ನು, ಇಲ್ಲಿದ್ರಿನ ಬಂಜಾರ ಕ್ರಿಶ್ಚನ್ನು, ಆ, ಮಡಿವಾಳ ಕ್ರಿಶ್ಚನ್ನು, ಆ ಒಡ್ರು ಕ್ರಿಶ್ಚನ್ನು, ವಾಲ್ಮೀಕಿ ಕ್ರಿಶ್ಚನ್ನು, ಇವೆಲ್ಲ ಎಲ್ಲ ಜಾತಿ ಬ್ರಾಹ್ಮಣರು, ಲಿಂಗಾಯತರು ಯಾರ್ಯಾರು ಇದ್ದಾರೋ ಎಲ್ಲವನ್ನು ಕೂಡ ಸೇರಿಸಿ ಅವ್ರಿಗೆಲ್ಲ ಕೂಡ ಒಂದು ಟೋಲ್ ಇದು ನಂಬರ್ ಕೂಡ ಕೊಟ್ಟಿದ್ದಾರೆ.
ಬಲಿಗರ ಬಲಿಗರ ಒಡ್ರು ಕ್ರಿಶ್ಚಿಯನ್, ವಾಲ್ಮೀಕಿ ಕ್ರಿಶ್ಚಿಯನ್, ಬ್ರಾಹ್ಮಣ ಕ್ರಿಶ್ಚಿಯನ್, ಐವತ್ತೆರಡು.
ಹತ್ತತ್ರ ಐವತ್ತೆರಡು ಕ್ಯಾಸ್ಟ್ಗಳಿಗೆ ಹತ್ತತ್ರ ಇವತ್ತು ಈ ರೀತಿ ಇವತ್ತು ಬಹುಶಃ ಸಮೀಕ್ಷೆ ನಡೆಯುವಂತ ಟೈಮಲ್ಲಿ ಈ ರೀತಿ ಎಲ್ಲ ರೆಡ್ಡಿ ಕ್ರಿಶ್ಚನ್ನು, ಲಿಂಗಾಯತರ ಕ್ರಿಶ್ಚನ್ನು, ಶೆಟ್ರು ಬಲಿಜ ಕ್ರಿಶ್ಚನ್ನು ಇವೆಲ್ಲ ಕೂಡ ನೋಡಿದಂತ ಟೈಮಲ್ಲಿ ಏನಾಗುತ್ತೆ ಅಂತ ಹೇಳಿದ್ರೆ ಇವೆಲ್ಲ ಕೂಡ ಯಾವತ್ತೂ ಕೂಡ ಇದ್ದಿಲ್ಲ.
ಸುತ್ತೂರು.
ಇವತ್ತು ಒಂದು ಟೆಕ್ನಿಕಲ್ ಆಗಿ ಅವ್ರಿಗೆ ಏನು ಅರ್ಥ ಆಗ್ತಾ ಇಲ್ಲ ಅಂದ್ರೆ ಮಾಡಿ ಸಮೀಕ್ಷೆ ಮಾಡೋದ್ರಿಂದ ಮುಂಚೆನೆ ನೀವು ತಾ ಬಹಳಷ್ಟು ಸುಮಾರಾಗಿ ಹತ್ತತ್ರ ನೂರ ಅರವತ್ತೈದು ಕೋಟಿ ಅದನ್ನ ವ್ಯರ್ಥ ಮಾಡಿದ್ರಿ, ಮತ್ತೆ ಇವತ್ತು ನಾಲ್ಕುನೂರು ಕೋಟಿ ನಾಲ್ಕುನೂರ ಇಪ್ಪತ್ತು ಕೋಟಿ ಇಟ್ಕೊಂಡಿದ್ರಿ. ಆದ್ರೆ ಕೂಡ ಇವತ್ತು ಇವೆಲ್ಲ ಏನಾಗುತ್ತೆ ಅಂದ್ರೆ ಇದು ಟೆಕ್ನಿಕಲಿ ಪ್ರಾಬ್ಲಮ್ ಆಗ್ತದೆ. ಇವತ್ತು ಮುಖ್ಯಮಂತ್ರಿಗಳಿಗೆ ಯಾಕೆ ಗೊತ್ತಾಗ್ತಾ ಇಲ್ಲ ನನಗೆ. ಇವತ್ತು ವೆರಿ ಗುಡ್ ಕ್ಲವರ್ ಪೊಲಿಟಿಷಿಯನ್ ಇದಲ್ಲ, ಮೆಚೂರ್ಡ್ ಪೊಲಿಟಿಷಿಯನ್ ಇದಲ್ಲ, ಆದ್ರೆ ಯಾಕೆ ಅರ್ಥ ಆಗ್ತಾ ಇಲ್ಲ ಅಂದ್ರೆ ಗೊತ್ತಾ? ಇವೆಲ್ಲ ಏನಾಗ್ತಾವ ಅಂದ್ರೆ ಇವು ಒಂದು ಎಲ್ಲೋ ಒಂದು ಕಡೆ ಒಂದು ಈ ಲೋಯರ್ ಕಮಿಟಿ ಬಂದಂತ ಟೈಮಲ್ಲಿ ಈ ವರ್ಗೀಕರಣ ಆಗಂತ ಟೈಮ್, ಮೀಸಲಾತಿ ವರ್ಗೀಕರಣ ಆಗಂತ ಟೈಮಲ್ಲಿ ಕೂಡ ತ್ರಾಸ ಆಗುತ್ತೆ ಅನ್ನೋದು ಗೊತ್ತಿದ್ರು ಕೂಡ ಇವತ್ತು ಸುಮಾರಾಗಿ ಐವತ್ತೆರಡು ಐವತ್ತಾರು ಜಾತಿಗಳಿಗೆ ಈ ರೀತಿ ಪಟ್ಟಿ ಮಾಡಿಕೊಂಡು ಇದರಲ್ಲಿ ಮಾಡೋದ್ರಿಂದ ಏನಂದ್ರೆ ಟೆಕ್ನಿಕಲಿ ಅಂದ್ರೆ ಎಲ್ಲಾ ವಿಚಾರಗಳನ್ನು ಕೂಡ ಕಳ್ಕೊಂಡಂಗಾಗುತ್ತೆ. ಆಮೇಲೆ ಎಲ್ಲ ಒಂದು ಕಡೆ ದ್ವೇಷ ಅಂದ್ರೆ ಒಟ್ಟು ಒಟ್ಟಾರೆ ಜಾತಿಗಳಲ್ಲಿ ದ್ವೇಷ ಬೆಳೆಯುವಂತ ಕೆಲಸ ಕೂಡ ಆಗುತ್ತೆ. ಹಂಗಾಗಿ ಇವತ್ತು ಕಾಂತರಾಜು ಕಮಿಟಿ ವಿಚಾರದಲ್ಲಿ ಕೂಡ ಬಹಳಷ್ಟು ಅವ್ರು ಕೂಡ ಬಹಳಷ್ಟು ನೂರ ಅರವತ್ತೈದು ಕೋಟಿಗೆ ಸರ್ಕಾರಕ್ಕೆ ಬೊಕ್ಕಸಕ್ಕೆ ಅದು ಎಷ್ಟೆಷ್ಟು ಬಹಳ ವರ್ಷಗಳ ಕಾಲ ತಗೊಂಡ್ರು. ಕಾಂತರಾಜ್ ವರದಿ ವಿಚಾರದಲ್ಲಿ ಸುಮಾರಾಗಿ ಹತ್ತತ್ರ ಹತ್ತು ವರ್ಷಗಳ ಕಾಲ ಅವರು ಕಾಲಾವಧಿ ತಗೊಂಡು ಹತ್ತು ವರ್ಷಗಳಾದ ನಂತರ ನೂರ ಐವತ್ತು ಅರವತ್ತೈದು ಕೋಟಿ ಖರ್ಚು ಮಾಡಿ ಈಗಿನ ಪರಿಸ್ಥಿತಿಯಲ್ಲಿ ಅವ್ರು ಸಮೀಕ್ಷೆ ಮಾಡ್ತಿರೋದಂತ ಏನು ಜಾತಿ ಸಮೀಕ್ಷೆ, ನಂತರ ಆರ್ಥಿಕ ಸಮೀಕ್ಷೆ, ನಂತರ ಶೈಕ್ಷಣಿಕ ಸಮೀಕ್ಷೆ.
ಶೈಕ್ಷಣಿಕ.
ನಾನು ಮಾಡಿ ಆರ್ಥಿಕ ಸಮೀಕ್ಷೆ ಯಾಕೆ ಇವತ್ತು ನೀವು ಮಾಡಂತ ವಿಚಾರದಲ್ಲಿ ನಿಮ್ಗೆ ಲಾಭ ಏನಾಗ್ತದೆ? ಆರ್ಥಿಕ ಸಮೀಕ್ಷೆ ವಿಚಾರದಲ್ಲಿ ಬಂದಂತ ಟೈಮ್ ನನ್ನ ನನ್ನ ಪರ್ಸನಲ್ ಒಪಿನಿಯನ್, ಈ ಪರ್ಸನಲ್ ಒಪಿನಿಯನ್ ಏನಂದ್ರೆ ಇವತ್ತು ನೋಡ್ರಿ, ಇವಾಗ ನಾನ್ನೂರ ಇಪ್ಪತ್ತೈದು ನಾನ್ನೂರ ಇಪ್ಪತ್ತು ಕೋಟಿ ಒಂದು ಕಡೆ, ಒಂದು ಕಡೆ ಇವತ್ತು ನೂರ ಅರವತ್ತೈದು ಕೋಟಿ ಎಲ್ಲಿ ಎಲ್ಲ ಹತ್ತತ್ರ ನಮಗೆ ನೋಡ್ತಾ ಇದ್ರೆ ಬಹಳ ತುಟ್ಟಿ ಆಯ್ತು. ಇವಾಗ ಇದನ್ನ ಮತ್ತೆ ಇನ್ನೊಂದು ಅವ್ರ ಸಮಯ ಒಳಗಡೆ ಮುಗಿಸಿದ್ರೆ ಇದನ್ನ ಅವ್ರ ಹತ್ತು ವರ್ಷ ತಗೊಂಡೇ ಆ ಕಾಂತರಾಜ್ ವರದಿನ ತಗೊಂಡ್ರು, ಕಾಂತರಾಜ್ ವರದಿನ ತಿರಸ್ಕಾರ ಮಾಡಿದ್ರು. ತಿರಸ್ಕಾರ ಮಾಡಿದ ನಂತರ ಮತ್ತೆ ಪುನಃ ಸಮೀಕ್ಷೆ ಅಂತಂದ್ರೆ ಸಮೀಕ್ಷೆಗೆ ನಾಲ್ಕುನೂರ ಇಪ್ಪತ್ತು ಕೋಟಿ ತಗೊಂತಂದ್ರೆ ನಾಲ್ಕುನೂರ ಇಪ್ಪತ್ತು ಕೋಟಿಯಲ್ಲಿ ಆ ಮುಂದಕ್ಕೆ ನೂರ ನಾಲ್ಕುನೂರ ಐವತ್ತು ಕೋಟಿ ಆದ್ರೂ ಕೂಡ ಆಗುತ್ತೆ. ಹಂಗಾಗಿ ಈ ಸಮೀಕ್ಷೆ ವಿಚಾರದಲ್ಲಿ ನನ್ನ ನನ್ನ ನಾನು ಬಹಳಷ್ಟು ಅಧ್ಯಯನ ಮಾಡಿದಂತ ಟೈಮಲ್ಲಿ ಕೂಡ ನನಗೆ ಎಲ್ಲೋ ಒಂದು ಕಡೆ ಏನಂತ ಹೇಳಿದ್ರೆ ಈ ಆರ್ಥಿಕ ಸಮೀಕ್ಷೆ ಮಾಡೋಂಥ ವಿಚಾರ ಬಂದಂತ ಟೈಮಲ್ಲಿ ಮಾಡಿ ನಾನು ನಾನು ನಿಮಗೆ ಅವೆಲ್ಲ ಕೂಡ ಇದೆಲ್ಲ ಕೂಡ ಅವ್ರಿಗೆ ಅದು ಆ ಸಮೀಕ್ಷೆ ಮಾಡೋಂಥ ಟೈಮಲ್ಲಿ ಅವೆಲ್ಲ ಕೂಡ ಮ್ಯಾಂಡೇಟ್ ಇಟ್ಕೊಳ್ಳೇಬೇಕು. ನನಗೇನಂದ್ರೆ ಒಂದು ಅನುಮಾನ ಏನಾಗ್ತಿದೆ ಅಂತಂದ್ರೆ, ನೀವು ಇವತ್ತು ನಿಮ್ಮ ಸರ್ಕಾರ ಅಧಿಕಾರಕ್ಕೆ ಬಂದಂತ ಟೈಮಲ್ಲಿ ಸುಮಾರು ಐದು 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 ಗ್ಯಾರಂಟಿಗಳನ್ನ ಘೋಷಣೆ ಮಾಡಿದ್ರಿ. ಐದು ಕೋಟಿ ಐದು ಐದು ಗ್ಯಾರಂಟಿಗಳು ಘೋಷಣೆ ಮಾಡಿದಂಥ ಟೈಮಲ್ಲಿ ಇವತ್ತು ಸಾಮಾಜಿಕ ಮತ್ತು ಶೈಕ್ಷಣಿಕ ಮತ್ತು ಆರ್ಥಿಕ ಸಮೀಕ್ಷೆ ಅಂದಂತ ಟೈಮಲ್ಲಿ ಇವತ್ತು ನೀವೇನ್ ಹೇಳಿದ್ರಿ, ಗೃಹಲಕ್ಷ್ಮಿ ಹೆಣ್ಮಕ್ಳಿಗೆ ಅವರೆಲ್ಲರೂ ಕೂಡ ಅದೇ ರೀತಿ ಸ್ತ್ರೀ ಶಕ್ತಿಗಳಿಗೆ ಉಚಿತವಾಗಿ ವಿದ್ಯುತ್ತು, ಯುವ ನಿಧಿ ಅವರಿಗೆ ಹತ್ತು ಕೆಜಿ, ಇದೇನೇನೋ ಒಟ್ಟು ಐ ಐದಾರು ಸ್ಕೀಮ್ಸ್ಗಳನ್ನು ಘೋಷಣೆಯನ್ನು ಮಾಡಿದ್ರಿ. ಈ ಐದಾರು ನೂರು ಘೋಷಣೆಗಳು ಮಾಡಿದಂಥ ಟೈಮಲ್ಲಿ ಸುಮಾರು ರಾಜ್ಯದಲ್ಲಿ ಒಟ್ಟಾರೆಯಾಗಿ ನೋಡ್ಕೊಂಡಂತ ಟೈಮಲ್ಲಿ ಸುಮಾರು ಹತ್ತತ್ರ ನಮಗೆ ಗೊತ್ತಿರೋ ಪ್ರಕಾರ ಆ ಹದಿಮೂರು ನನಗೆ ನಾನು ನೂರ ರೈಟ್ ಆರ್ ರಾಂಗ್ ಗೊತ್ತಿಲ್ಲ, ನಮಗೆ ಹತ್ತತ್ರ ನನಗಿರಂತ ಮಾಹಿತಿ ಪ್ರಕಾರ ಜನರು ಹದಿನಾರು ಲಕ್ಷ ಜನರು ಬಿ ಪಿ ಎಲ್ ಆಗ್ತಾರೆ ಸರ್. ಈ ಹದಿನಾರು ಲಕ್ಷ ಮಂದಿ ಬಿ ಪಿ ಎಲ್ ಕಾರ್ಡ್ ಇದ್ದಂಥ ಟೈಮಲ್ಲಿ ಅಂಕೆ ಮುಖ್ಯ ಅಂಶಗಳು ತಗೊಂಡಂಥ ಟೈಮಲ್ಲಿ ಈ ಇವತ್ತು ಈ ಕಾರ್ಡ್ಗಳನ್ನು ಇವತ್ತು ನೀವು ಸಮೀಕ್ಷೆ ಮಾಡೋಂಥ ಟೈಮಲ್ಲಿ ನನಗೇನು ಭಯ ಏನಂದ್ರೆ, ನೀವು ಇವತ್ತು ನಿಮಗೆ ಆರ್ಥಿಕ ಶೈಕ್ಷಣಿಕ ನಂತರ ನೀವು ಮತ್ತೆ ಇವೆಲ್ಲ ಮಾಡೋಂಥ ಟೈಮಲ್ಲಿ ಅವ್ರು ಎಲ್ಲೋ ಒಂದ್ ಕಡೆ ಈ ಬಿ ಪಿ ಎಲ್ ಕೊಟ್ಟಂತ ಗ್ಯಾರಂಟಿಗಳೇನನ್ನ ಅದ್ರನ್ನ ಕಟ್ ಮಾಡ್ತೀರಾ?
ಯಾಕಂದ್ರೆ ನೀವ್ ಹೇಳ್ತಾ ಇದ್ರಿ ಒಂದ್ ಕಡೆ ಐವತ್ತಾರು ಸಾವಿರ ಕೋಟಿ ಖರ್ಚಾಗ್ತಾ ಇದೆ. ಈ ಐವತ್ತಾರು ಸಾವಿರ ಕೋಟಿ ಖರ್ಚಾಗಂತ ಟೈಮಲ್ಲಿ ಕೂಡ ಇವತ್ತು ನಿಮಗೆ ಸರ್ಕಾರ ನಡೆಸ್ಲಿಕ್ಕೆ ಆಗ್ತಾ ಇಲ್ಲ. ಈ ಆರ್ಥಿಕ ಸಮೀಕ್ಷೆ ಮಾಡುವಂತ ವಿಚಾರ ಬಂದಂತ ಟೈಮ್ ಸುಮಾರು ಹದಿನೈದು ಲಕ್ಷ ಬಿ ಪಿ ಎಲ್ ಕಾರ್ಡ್ಗಳು ಈ ರಾಜ್ಯದಲ್ಲಿ ಏನಿದ್ವು ಅದು ತೆಗಿಬೇಕು ಅನ್ನೋಂಥ ಹುನ್ನಾರದಿಂದಲೇ ನೀವು ಎಲ್ಲ ಕೂಡ ಆರ್ಥಿಕ ಸಮೀಕ್ಷೆ ಇದರಲ್ಲಿ ನೀವು ಮಾಡ್ತಾ ಇದ್ದೀರಿ ಅನ್ನೋದು ಒಂದು ಒಂದು ಗೊತ್ತಾಗ್ತಲ್ಲ. ಹಾಗೆ ಮುಂದಕ್ಕೆ ನಿಮ್ಗೆ ಏನಂದ್ರೆ ಗ್ಯಾರಂಟಿ ಕೊಡಕ್ ಆಗಲ್ಲ ಅಂತ ಹೇಳಿದ್ರೆ ಅವ್ರಿಗೇನು ಗೊತ್ತಾಗುತ್ತೆ ಅಂದ್ರೆ ಅವತ್ತು ಗ್ಯಾರಂಟಿ ಕೊಡಕ್ ಆಗಿಲ್ಲಪ್ಪ ಅಂದ್ರೆ, ಯಾಕಂದ್ರೆ ಬಡವರು ಮಾತ್ರ ಕೊಡ್ಬೇಕಾಯ್ತು. ಬಡವರು ಕೊಡ್ಬೇಕಾದ್ರೆ ಅವತ್ತು ನಮ್ಗೆ ಆರ್ಥಿಕ ಸಮೀಕ್ಷೆದಲ್ಲಿ ಇವತ್ತು ಬಿ ಪಿ ಎಲ್ ಕಾರ್ಡ್ಗಳನ್ನ ರದ್ದು ಮಾಡಿದೆ. ಅದಕ್ಕೋಸ್ಕರವಾಗಿ ಎಲ್ಲೊಂದ್ ಕಡೆ ಅವ್ರನ್ನ ಕಟ್ ಆಫ್ ಮಾಡ್ಬೇಕು ಅನ್ನೋಂಥ ಕಾರಣದಿಂದ ಇವತ್ತು ಇದೆಲ್ಲ ಕೂಡ ನಾ ನಡೀತಾ ಇದೆ.
ಹಂಗಂದ್ರೆ ಸರ್, ಇದು ಆರ್ಥಿಕವಾಗಿ ಸಮೀಕ್ಷೆ ಮಾಡಿದ ಮೇಲೆ ಆರ್ಥಿಕವಾಗಿ ಸಬಲರು ಅಂದ್ರೆ ಅವ್ರನ್ನ ಕಟ್ ಮಾಡ್ತೀರಾ ಅಂತ ನಿಮ್ದು ಅಲ್ಲ, ಗೊತ್ತಾಯ್ತು ಸರ್.
ಅದು ಅಷ್ಟೇ ಅಲ್ಲ, ಅವ್ರು ಏನ್ ಹೇಳ್ತಾರೆ ಬಿ ಪಿ ಎಲ್ ಕಾರ್ಡ್ ಅಂತ. ನನಗೆ ಇವತ್ತು ನನಗಿರುವಂತ ಮಾಹಿತಿ ಮಾಹಿತಿ ಪ್ರಕಾರ ಹದಿನೈದು ಲಕ್ಷ ಇದೆ. ಹದಿನೈದು ಲಕ್ಷದಲ್ಲಿ ಅವ್ರು ಸಮೀಕ್ಷೆ ಮಾಡುವಂತ ಟೈಮಲ್ಲಿ, ಆರ್ಥಿಕ ಸಮೀಕ್ಷೆ ಮಾಡುವಂತ ಟೈಮಲ್ಲಿ ಸ್ವಲ್ಪ ವ್ಯತ್ಯಾಸಗಳು ಬಂದ್ರೆ ಇದನ್ನ ಕಡಿಮೆ ಕಟ್ ಆಫ್ ಮಾಡ್ಬೋದಲ್ರಿ. ಈ ರಾಜ್ಯದಲ್ಲಿದ್ದಂತ ಎಲ್ಲ ಬಿ ಪಿ ಎಲ್ ಕಾರ್ಡ್ಗಳನ್ನು ರದ್ದು ಮಾಡಬೇಕು ಅನ್ನೋ ಕಾರಣ, B P L card ರದ್ದು ಮಾಡ್ಬೇಕನ್ನಂತ ಕಾರಣದಿಂದ ಇವತ್ತು ನಡೀತಾ ಇದೆ.
ಅಲ್ಲ ಸರ್, ಅಲ್ಲ ಗೊತ್ತಾಯ್ತು ಸರ್, ಆರ್ಥಿಕವಾಗಿ ಸಬಲರು ಅಂದ್ರೆ B P L card cut ಮಾಡ್ತಾರಂತ ನೀವು. ಅಲ್ಲ, ಇದು ಸಾಧ್ಯವಾಗುತ್ತೆ ಸರ್? ಈ ಸಣ್ಣ ಪೀರಿಯಡ್ ನಲ್ಲಿ ಸಾಧ್ಯವಾಗುತ್ತಾ?
ಹಂಗಾಗಿ ಅದು ಅದು ಮೋಸ್ಟ್ಲಿ
ಎರಡೂವರೆ ವರ್ಷ ಆಯ್ತು ಬಂದು, ಇಲ್ಲಿವರೆಗೂ ಬಿ ಪಿ ಎಲ್ ಕಾರ್ಡ್ ಯಾರು ಒರಿಜಿನಲ್ ಯಾರು ಡೂಪ್ಲಿಕೇಟ್ ಅಂತಾನೆ ಗೊತ್ತಾಗ್ತಾ ಇಲ್ಲ.
ನೋಡೋಣ. ಅದಕ್ಕೆ ಅದು ಅದು ಅದಕ್ಕೋಸ್ಕರ ಅದಕ್ಕೋಸ್ಕರ ಅದಕ್ಕೋಸ್ಕರವಾಗಿ ಡಿಸೆಂಬರ್ ಅಂತ ಎಷ್ಟು ತಿಂಗಳ ಉಳಿಯುತ್ತೆ ನಮಗೆ?
ಅಲ್ಲ ಸರ್, ಈಗ ಈಗ ಇದು ಸರ್ವೆಗಂತೂ ಹದಿನೈದು ದಿನ ಟೈಮ್ ಅಷ್ಟೇ ಅಲ್ವಾ?
ಇವಾಗ ನಮ್ಗೆ ಎಷ್ಟು ಹದಿನೈದು ದಿನ ಅದು ಸಮೀಕ್ಷೆ ಮಾಡ್ತಾರೆ. ಸಮೀಕ್ಷೆ ಮಾಡಿದಂತ ಮತ್ತೆ ವರದಿ ಸಲುವಾಗಿ ಟೈಮ್ ಇದೆ.
ಅಲ್ಲ, ಅದು ಟೈಮ್ ಕೊಡ್ಲಿ ಸರ್ ಅದು.
ಹ್ಮ್ ಡಿಸೆಂಬರ್ ತನಕ ಒಟ್ಟು ಒಟ್ಟು ನೋಡ್ರಿ, ಅಲ್ಲಿ ಹತ್ತು ವರ್ಷ ಅಲ್ಲಿ ಕಾಂತರಾಜ್ ವರದಿಲ್ಲ, ಹತ್ತು ವರ್ಷದಲ್ಲಿ ಏನ್ ಮಾಡಿದ್ರಿ?
ಬಟ್ ಜನರ ಬಳಿ ಹೋಗ್ಲಕ್ಕೆ ಬರೀ ಹದಿನೈದು ಹದಿನಾರು ದಿನ ಅಷ್ಟೇ ಟೈಮು.
ಹತ್ತು ವರ್ಷದಲ್ಲೇ ಸಮೀಕ್ಷೆ ಮಾಡ್ಲಿಕ್ಕಾಗಲ್ಲ. ಸಮೀಕ್ಷೆ ಬಂದಂತ ವರದಿ ಬಂದಂತ ಅವತ್ತಿನ ಕಾಲದಲ್ಲಿ ಕಾಂತರಾಜ್ ವರದಿ ಮಾಡಿದೆ ಕಾಂಗ್ರೆಸ್ ಸರ್ಕಾರ. ಆ ಕಾಂಗ್ರೆಸ್ ಸರ್ಕಾರ ಮಾಡಿದಂತ ವರದಿಯನ್ನ ತಿರಸ್ಕಾರ ಮಾಡಿ ತಿರಸ್ಕಾರ ಮಾಡಿದ ನಂತರ ಇವತ್ತು ಇಷ್ಟೊಂದು ನಾಲ್ಕು ನೂರ ಇಪ್ಪತ್ತು ಕೋಟಿ ರೂಪಾಯಿ ಖರ್ಚು ಮಾಡ್ತಾ ಇದ್ರಲ್ಲ, ಇವತ್ತು ಖರ್ಚು ಮಾಡುವಂತ ಟೈಮಲ್ಲಿ ಇವತ್ತು ಇಷ್ಟೊಳಗಡೆ ಆಗುತ್ತೆ ಅನ್ನೋಂಥದ್ದು ಕೂಡ ಪ್ರಶ್ನೆ ಕೂಡ ಕಾಡ್ತಾ ಇದೆ.
ಈಗ ವರ್ಷಕ್ಕೆ ಇಪ್ಪತ್ನಾಲ್ಕು ಸರ್, ವರ್ಷಕ್ಕೆ ಇಪ್ಪತ್ನಾಲ್ಕು ಲಕ್ಷ ಕುಟುಂಬಕ್ಕೆ ಹಾಕಿರೋದ್ರಿಂದ ಇಪ್ಪತ್ನಾಲ್ಕು ಸಾವಿರ ಇವರು ಆರ್ಥಿಕ ಸಬಲವಾಗಿ ಅಂತ ಐಡೆಂಟಿಫೈ ಮಾಡ್ಬೇಕಂತಿದ್ದಾರೆ.
ಅದಕ್ಕೋಸ್ಕರವಾಗಿ ಎಲ್ಲೋ ಒಂದು ಕಡೆ ಮುಖ್ಯಮಂತ್ರಿಗಳು ಏನ ಹಂಗಾಗಿ ನನಗೆ ಇವ್ರು ಇಷ್ಟೊಂದು ಖರ್ಚಾಗ್ತಾ ಇದಲ್ಲ, ಈ ಬಿ ಪಿ ಎಲ್ ಕಾರ್ಡ್ಗಳು ಟೆಕ್ನಿಕಲ್ ಆಗಿ ಅವ್ರನ್ನ ಅವ್ರ ಮಾರಲೈಸ್ ನ ಕಡಿಮೆ ಮಾಡಿ, ಅವ್ರ ಕಾನ್ಫಿಡೆನ್ಸ್ ನ ಮಾರಲೈಸ್ ಕಡಿಮೆ ಮಾಡ್ಬೇಕಲ್ಲ. ಹಂಗಾಗಿ ಅವ್ರು ಏನ್ ಮಾಡ್ತಾರೆ ಅಂದ್ರೆ ಈ ಸಮೀಕ್ಷೆ ಮಾಡೋಂಥ ಟೈಮಲ್ಲಿ ಅವ್ರೆಲ್ಲರೂ ಹೇಳ್ತಾರೆ ಹಿಂಗೆ ಮ್ಯಾಂಡೇಟರಿ ಕೊಟ್ಬಿಟ್ಟು, ಅವ್ರು ಮ್ಯಾಂಡೇಟರಿ ಕೊಟ್ಟಂತ ಟೈಮಲ್ಲಿ ಆ ಬಿ ಪಿ ಎಲ್ ಕಾರ್ಡ್ಗಳಿಗೆ ಇಷ್ಟು ನೀವು ಆರ್ಥಿಕವಾಗಿ ಚಲೋ ಇರಕಂದ್ರೆ ರದ್ದು ಮಾಡ್ತೀವಿ ಅಂತ ಮಾಡಿಬಿಡ್ತಾರೆ. ಮಾಡಿದ ನಂತರ ಇವತ್ತು ಹಂಗಾಗಿ ಇದನ್ನ ಹಂಗ ಆಗ್ಬೋದು ಅನ್ನೋಂಥದ್ದು ಕೂಡ ಇದೆ. ಹಂಗೆ ಮುಖ್ಯಮಂತ್ರಿಗಳು ಯಾವತ್ತಿವತ್ತು ಮುಖ್ಯಮಂತ್ರಿಗಳ ಖುಷಿಗೆ ಅವ್ರಿಗೆ ಕಷ್ಟ ಬರುತ್ತಲ್ಲ, ಅವ್ರು ಒಂದೇ ಒಂದು ನಾನು ಹದಿನಾರು ಬಜೆಟ್ ಮಾಡಿದ್ರೆ ಹದಿನೇಳನೇ ಬಜೆಟ್ ಮಾಡ್ಬೇಕಂತ ಹೇಳಿ ಹೊರಟಿದ್ದಾರೆ. ಹಂಗಾಗಿ ಗೊತ್ತಿರೋ ಪ್ರಕಾರ ಅವ್ರಿಗೆ ಬಹುಶಃ ನನಗೆ ಗೊತ್ತಿರೋ ಪ್ರಕಾರ ಹದಿನಾರು ಬಜೆಟ್ ಮಂಡಿಸಿರ್ಬೋದು, ಆದ್ರೆ ಹದಿನೇಳನೇ ಬಜೆಟ್ ಮಂಡಿಸ್ತಾರಿಲ್ಲ ಗೊತ್ತಿಲ್ಲ. ಹಂಗಾಗಿ ಇವತ್ತು ಆ ಇವೆಲ್ಲ ಕೂಡ ಒಂದ್ ಕಡೆ ಐವತ್ತೆರಡು ಸಾವಿರ ಕೋಟಿ ಕಡಿಮೆ ಆಗ್ಬೇಕು. ನಾನು ನಾನು ನೋಡ್ತಾ ಇದ್ದೆ, ಯಾರು ಯಾರು ಇವರು ಮಧುಸೂದನ್ ನಾಯಕರು. ಮಧುಸೂದನ್ ನಾಯಕ್ ಯಾರು? ಮಧುಸೂದನ್ ನಾಯಕ್ ಬಂದು ಆ ಸಿದ್ದರಾಮಯ್ಯರು ವಕೀಲರಿದ್ದಂತ ಟೈಮಲ್ಲಿ ಅವ್ರ ಸ್ನೇಹಿತರು.
ಎಲ್ಲ ಅವರಿಗೂ ಅವ್ರ ಕೋಟೆನಲ್ಲಿ ಇರೋರು
ಮಧುಸೂದನ್ ಬಂದು ಅವ್ರ ಸ್ನೇಹಿತರು.
ಅಲ್ಲ, ಅವ್ರ ಒಟ್ಟು ಅವ್ರು ಕೋಟ್ರಿ ಅಂತಾರಲ್ಲ.
ಆ ಅವ್ರ ಕೋಟೆ ಅವ್ರಿಗೇನಂದ್ರೆ ಇವತ್ತು ಸುಮಾರು ರೊಕ್ಕ ಹೊಡಿಬೇಕಂದೇಳಿ ಸಮೀಕ್ಷೆ ಬಿಟ್ರೆ ಬೇರೆ ಏನಲ್ಲ ಇದರಲ್ಲಿ. ನಂದೇನು ಇಷ್ಟೆಲ್ಲ ವಾದ ಆಗುವಂತ ಟೈಮಲ್ಲಿ ಕೂಡ ರೊಕ್ಕ ಹೊಡಿಲಿಕ್ಕೆ ಇವರು ಈ ಸಮೀಕ್ಷೆ ಮಾಡ್ತಾ ಇದ್ದಾರೆ. ಅಲ್ಲಿ ಬೇರೆ ಯಾವ್ದು ಕೂಡ ಯಾರೇ ಬಂದು ಹಿಂಗಿಂಗಪ್ಪ ಹೌದು ಲಾಸ್ಟ್ ಟೈಮ್ ಸಮೀಕ್ಷೆದಲ್ಲಿ ತೊಂದರೆ ಆಗಿದೆ ಅದೆಲ್ಲ ಆಗಿದ್ರೆ ಕೂಡ ಇಷ್ಟು ಇಷ್ಟು ಸಣ್ಣ ಗ್ಯಾಪಲ್ಲಿ ಇಷ್ಟೊಂದು ಮಾಡ್ತಾ ಇದ್ದಾರೆ ಅಂದ್ರೆ ರೊಕ್ಕ ಹೊಡಿಲ್ಲ ಸಲುವಾಗಿ ಸಮೀಕ್ಷೆ ನಡೀತದೆ. ಹಂಗಾಗಿ ಇವತ್ತು ಸರ್ಕಾರ ಅನ್ನಂಥದ್ದು ಎಲ್ಲಾ ಕಡೆ ಕೂಡ ಭ್ರಷ್ಟಾಚಾರ ನಡೀತದೆ. ಭ್ರಷ್ಟಾಚಾರದಲ್ಲಿ ಇವತ್ತು ಎಲ್ಲರೂ ಕೂಡ ಹ್ಮ್ ಒಂದ್ ರೀತಿ ಅಂದ್ರೆಗಿನ ಇವತ್ತು ಜನರನ್ನ ಭಯದ ವಾತಾವರಣದಲ್ಲಿ ತಗೊಂಡು ಹೋಗ್ತಾ ಇದೆ. ಇವತ್ತು ಭ್ರಷ್ಟಾಚಾರ ಮಿತಿ ಮೀರ್ತಾ ಇದೆ, ಯಾರು ಕೂಡ ನೆಮ್ಮದಿಯಿಂದ ಬದುಕಕ್ ಆಗ್ತಾ ಇಲ್ಲ. ಹಂಗಾಗಿ ಇವತ್ತು ಎಲ್ಲವನ್ನು ನೋಡಿ ಇವತ್ತು ಹೊಸದಾಗಿ ಇವತ್ತು ಸರ್ಕಾರ ಇವತ್ತು ಜನಸಮೀಕ್ಷೆ ಮಾಡೋದಕ್ಕೆ
ಅಲ್ಲ ಸರ್, ನಿಮ್ಮ ಪ್ರಕಾರ ನಿಮ್ಮ ಪ್ರಕಾರ ಈ ಬಜೆಟ್ಗೆ ಎಷ್ಟು ಮೀಸಲಿಡಬೇಕಾಗಿತ್ತು? ಈಗ ನೀವು ಹೇಳ್ತೀರಿ ನಾನೂರ ಇಪ್ಪತ್ತು ಕೋಟಿ ಬಹಳ ತುಟ್ಟಿ ಆಯ್ತು ಅಂತೀರಿ.
ಅಲ್ಲ ಅಲ್ಲ
ನಿಮ್ಮ ಪ್ರಕಾರ ನಿಮ್ಗೊಂದು ಅಂದಾಜಿದೆ, ಹಾಂ, ಇದ್ರಾಗ ಒಂದು ನೂರು ಕೋಟಿ ಹೊಡಿಬೋದಾ ಇವರು ಅಂತಾರ?
ಅಲ್ಲ ನನಗೆ ನೋಡೋಣ ಮುಂಚೆ ಕಾಂತ್ರ ಅಲ್ಲ ಎಷ್ಟು ಹೊಡಿತಾರೋ ಗೊತ್ತಿಲ್ಲ, ಒಟ್ಟು ನೂರು ಹಣ ಹೊಡಿಬೇಕನ್ನಂತದೇ ಇದನ್ನ ಜನಸಮೀಕ್ಷೆ ಮರು ಜನಸಮೀಕ್ಷೆ ಮಾಡ್ತಾ ಇದ್ದಾರೆ, ಬಿಟ್ಟರೆ ಬೇರೆ
ಅಲ್ಲ, ನೀವು ಹೇಳೋದು
ಸರ್, ನೀವು ಒಂದ್ ಕಡೆ ಮುನ್ನೂರ ಇಪ್ಪತ್ತೈದು ಕೋಟಿ ಟೀಚರ್ಸ್ಗೆ ಕೊಡ್ಬೇಕಾಗ್ತದ ಅಂತ
ಏನಲ್ಲ.
ಕೊಡ್ಬೇಕಾಗ್ತದೆ
ಹೌದು ಹೌದಲ್ಲ ಹೌದಲ್ಲ,
ಹೇಳ್ತಿರ್ತಾರೆ.
ಅಂತ ಹೇಳ್ತೀರಿ ಅಲ್ಲ ಸರ್?
ಅದನ್ನೇ ಕೊಡ್ಬೇಕಾಗ್ತದೆ.
ಕೋರ್ಟ್ನಲ್ಲಿ ಏನೋ ಉಳಿಯೋದೆ
ಉಳಿದೆಷ್ಟಿದೆ ಉಳಿದೆಷ್ಟಿದೆ ಇವಾಗ ಅವ್ರು ಏನೋ ಒಂದು ಒಟ್ಟು ಒಟ್ಟು ಏನಂದ್ರೆ ಅವ್ರದ್ದು ಏನಪ್ಪ ಆಕ್ಷನ್ ಪ್ಲಾನ್ ಏನಪ್ಪ ಅಂದ್ರೆ ಎಲ್ಲ ಬಿ ಬಿ ಪಿ ಎಲ್ ಕಾರ್ಡ್ಗಳ ಹಾ ಬಿ ಪಿ ಎಲ್ ಕಾರ್ಡ್ಗಳೆಲ್ಲ ರದ್ದಾಗಬೇಕು.
ಆ ಕಾರಣಕ್ಕಾಗಿ ಅಲ್ಲ, ಬೇರೆ ಏನು ಬೇರೆ ಏನೋ ದುರುದ್ದೇಶ ಇರ್ಬೋದಾ ಇದರಿಂದ?
ಬಿ ಎಲ್ಲ ಬಿ ಪಿ ಎಲ್ ಕಾರ್ಡ್ಗಳು ಈ ರಾಜ್ಯದಲ್ಲಿ ಬಿ ಪಿ ಎಲ್ ಕಾರ್ಡ್ಗಳು ರದ್ದಾಗಬೇಕು.
ಆರ್ಥಿಕವಾಗಿ ಸಬಲರಿದ್ರೆ ಗ್ಯಾರಂಟಿಯಿಂದನೂ ಕಟ್ ಮಾಡೋ ಸಾಧ್ಯತೆಗಳಿದೆಯಾ?
ಅದರ ಜೊತೆಲೆ ಆ ಎಲ್ಲ ಗ್ಯಾರಂಟಿಗಳೆಲ್ಲ ಕೊಡ್ಲಾರ್ದಂತ ಆಗ್ಬೇಕು. ಬಡವರು ಏನಪ್ಪಾ ಅಂದ್ರೆ ಗ್ಯಾರಂಟಿ ಮೂಲಕ ಅವ್ರಿಗೆ ಅಧಿಕಾರಕ್ಕೆ ಬಂದಂತವ್ರು, ಗ್ಯಾರಂಟಿ ಮೂಲಕ ಅಧಿಕಾರಕ್ಕೆ ಬಂದಂತವ್ರು.
ಇಲ್ಲ
ಹಂಗಾಗಿ ಇವತ್ತು ಆ ಮರುಸಮೀಕ್ಷೆ ವಿಚಾರದಲ್ಲಿ ಬಂದಂತ ಟೈಮ್ ಆರ್ಥಿಕವಾಗಿ ನೀವು ಸಬಲರಿದ್ದಂದ್ರೆ ಬಿ ಪಿ ಎಲ್ ಕಾರ್ಡ್ ಕಟ್ಟಾಗಿ ಆಗ್ತಾನೆ, ಕಟ್ಟಾದಂತ ಟೈಮ್ ಗ್ಯಾರಂಟಿಗಳು ಹೋಗಿ ಹೋಗ್ತವೆ, ಹಂಗ ಹೋಗ್ಬೇಕು. ನಂತರ ಜ ಇವತ್ತು ಇದನ್ನ ಏನು ಮಧುಸೂದನ್ ಕಮಿಟಿ ಏನ್ ಮಾಡ ಅವ್ರ ಸ್ನೇಹಿತರಲ್ಲಿ ಅವ್ರ ಸ್ನೇಹಿತರನ್ನ ಇರೋ ಕಾರಣ ಅದರಲ್ಲಿ ರೊಕ್ಕ ಹೊಡಿಬೇಕನ್ನಂತ ಪ್ರಯತ್ನ ಮಾಡ್ತಾ ಇದ್ದಾರೆ.
ಅಲ್ಲ ಸರ್, ಈಗ
ಇಲ್ಲ,
ಕ್ಯಾಲ್ಕುಲೇಷನ್ ಮಾಡಕ
ನೀವು
ಇನ್ನು ಬೇರೆ
ನನ್ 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 ಥಾಟ್ ಏನಂದ್ರೆ
ಅಲ್ಲಲ್ಲ ಸರ್, ನಿಮ್ ಕ್ಯಾಲ್ಕುಲೇಷನ್ ಪ್ರಕಾರ ನೀವೇನ್ ಹೇಳ್ತೀರ ಅನ್ಕೊಂಡಿವಿ ಅಂದ್ರೆ ಇದು ಕಡಿಮೆ ಆಯ್ತು ಜಾಸ್ತಿ ಮಾಡ್ರಿ ಅಂತಾರ ಅಂತ ನಾವು ಅನ್ಕೊಂಡ್ವಿ.
ಹ್ಮ್ ಮೇಲ್ಪರ ಹ್ಮ್
ಇಲ್ಲ ಇಲ್ಲ ಇದರಲ್ಲಿ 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 ಒಡೆಯ ರೊಕ್ಕ ಹೊಡೆಯೋದೇ ಪ್ಲಾನ್ ಇದು, ಬೇರೆ ಏನಿಲ್ಲ.
ಬಟ್ ನೀವು ತುಟ್ಟಿ ಆಯ್ತು ಅಂತಂದಿರಿ. ಇಲ್ಲ
ಅವ್ರಿಗೆ ಗೊತ್ತಿದೆ ಮುಂದಕ್ಕೆ ಸರ್ಕಾರ ಏನಾಗುತ್ತೆ ಏನಿಲ್ಲ ಅನ್ನೋದು ಎಲ್ಲ ಗೊತ್ತಿದೆ.
ಅದೇ ಸರ್, ರೊಕ್ಕ ಹೊಡೆಯೋದಂದ್ರೆ ನೀವ್ ಹೇಳ್ದಂಗೆ ಮುನ್ನೂರ ಇಪ್ಪತ್ತೈದು ಕೋಟಿ ಒಂದು ಮನೆಗೆ ಅದೇನೋ ಸರ್ವೆ ಮಾಡಿದ್ರೆ ಅಲ್ಲ, ಅದು ಕರೆಕ್ಟ್.
ಕೇವಲ ಮರುಸಮೀಕ್ಷೆ ಇದನ್ನ ಇದು ಮರು ನೋಡ್ರಿ, ಈ ಮಧುಸೂದನ್ ನಾಯಕನ್ ಯಾರಂತ ಹೇಳಿ ಗೊತ್ತಾಗಲ್ಲ, ರೊಕ್ಕ ಹೊಡೆಯಕ್ಕೆ ಯಾರಂತ ಹೇಳಿ ಏನಂತ ಹೇಳಿ ಗೊತ್ತ.
ಮನ್ಸೂದನ್ ಸಾರ್ ತಿರುಗಿ ಕಡೆ ತಿರುಗಿ ನೋಡಿ ಹೇಳ್ತೀವಿ
ಇದೆಲ್ಲ ಕೂಡ ಇದೆಲ್ಲ ಕೂಡ pre plan Pre plan ಸಮೀಕ್ಷೆ.
sir. ಅಲ್ಲ, ಮನ್ಸೂದನ್ ಸಾರ್ ಕಡೆ ತಿರುಗಿ ಹೇಳ್ತೀವಿ, ಪಾಪ ಅವ್ರೇನ್ ಮಾಡ್ಬೇಕಾಗಲ್ಲ.
ಇಲ್ಲ
ಅದು ಜಾತಿ ಜಾತಿ ಬೆಂಬಲ.
ಅವ ಮನ್ಸೂದನ್ ಪರಿಚಯ ಇಲ್ಲ ಸರ್ ಅವ್ರಿಗೆ, ಆ ಮನ್ಸೂದನ್
ಹೌದಾ
ಎಲ್ಲ ಜಾತಿಗಳಿಂದ ಒಂದನೇ
ಪರಿಚಯ ಇಲ್ಲ ಅವ್ರಿಗೆ.
ಇಲ್ಲ, ಬಟ್ ಸಿ ಎಂಗೆ ಆಪ್ತ ವಲಯಗಳಲ್ಲಿ ಅವರು ಒಬ್ರು.
ಹೌದು ಸರ್, ಮಧುಸೂದನ್ ನಾಯಕ್ ಇವತ್ತು ವೆರಿ ಕ್ಲೋಸ್ ವಕೀಲರಾದಂತ ಟೈಮ್ ಅವ್ರ ಜೊತೆಲೆ ಗರಡಿಯಲ್ಲಿ ಬೆಳೆದಂತ ಮಧುಸೂದನ್ ನಾಯಕರು ಅವ್ರಿಗೆ ಕೊಟ್ಟಾರ.
ಹೌದು, ಹಂಡ್ರೆಡ್ ಪರ್ಸೆಂಟ್ ಏನು ಅನುಮಾನ ಬೇಡ. ಅವರು
ಈಗ ನೀವು ಹೇಳೋ ಪ್ರಕಾರ ಒಂದು ಬಿ ಪಿ ಎಲ್ ಕಟ್ ಮಾಡೋಕೆ ಉದ್ದೇಶ, ಎರಡನೇದು ಹಣ ಹೊಡೆಯೋದು.
ಒಂದು ರೊಕ್ಕ ಹೊಡಿಬೇಕು, ಹಣ ಹೊಡಿಬೇಕು, ಇದು ಇದು
ಇದು
ಮುಖ್ಯವಾಗಿ
ಸರ್
ಸರ್, ಸ್ವಲ್ಪ ಸಮಯದಲ್ಲಿ ಮಾಡಕ್ ಅಸಾಧ್ಯ.
ಸರ್. ಆಮೇಲೆ ಸರ್, ಆಮೇಲೆ ಇನ್ನೊಂದು ಯಾಕೆ ನಿಮ್ಗೆ ಯಾಕೆ ಡೌಟ್ ಬರ್ತಾ ಇದೆ ಅವರು ಈ ಫೆಬ್ರವರಿ ಬಜೆಟ್ ಬಸ್ ಮಂಜೂರು ಮಾಡಂಗಿಲ್ಲ ಅಂತ ಯಾಕೆ ಡೌಟ್?
ಅಲ್ಲ, ಹಂಗಾಗಿ ಅವ್ರಿಗೆ ಯಾವತ್ತೇ ಯಾವತ್ತು ತೊಂದರೆ ಬರುತ್ತೆ ಅವತ್ತೆಲ್ಲ ಕೂಡ ಜಾತಿ ಸಮೀಕ್ಷೆ ಅಂತೇಳಿ ಎಬ್ಬಿಸ್ಬಿಡ್ತಾರೆ.
ಅಲ್ಲ ಅಲ್ಲ, ನೀವು ಸ್ವಲ್ಪ ಕ್ಲಾರಿಫೈ, ನೀವು ಕ್ಲಾರಿಟಿ ಕೊಡಿ ಅಂತ.
ಅಂದ್ರೆ ನಾನು ನಾನು ಅಧ್ಯಯನ ಅಧ್ಯಯನ ಮಾಡಿದಂತಲ್ಲಿ ಹೈಕಮಾಂಡ್ ಮೆಚ್ಚಿಸ್ಬೇಕಲ್ಲ, ಹೈಕಮಾಂಡ್ ಮನೆ ಹೈಕಮಾಂಡ್ ಅಲ್ಲಿ ಅವ್ರ ಮುಖ್ಯ ಮುಖ್ಯಮಂತ್ರಿಗಳ ಕುರ್ಚಿ ಹಂಗೆ ಗಟ್ಟಿಯಾಗಿ ಇಳಿಬೇಕಂದ್ರೆ ಜನ ಸಮೀಕ್ಷೆ ಮಾಡ್ಲೇಬೇಕು.
ಅಲ್ಲ ಅದೇ ಸರ್, ಅವ್ರು ಬಜೆಟ್ ಮಂಡಿಸ್ತಾರೆ ಇಲ್ಲ ಮತ್ತೆ ಯಾಕೆ ಡೌಟ್ ಅಂತ? ಅಲ್ಲ, ನೀವೇನ ಮುಚ್ಚಿಡ್ತಿದ್ದೀರಾ? ನೀವು ಮಾಹಿತಿ ಏನಾದ್ರು ಇದೆಯಾ ಸರ್ಕಾರ ಉರುಳೋ ಸಾಧ್ಯತೆಗಳು?
ಇಲ್ಲ, ನನಗೇನು ಮಾಹಿತಿ ಏನಿಲ್ಲ. ಬಹುಶಃ ಅವ್ರಂತೂ ನನಗೆ ಹದಿನೇಳನೇ ಬಜೆಟ್ ಅನ್ನು ಮಂಡಿಸ್ತಾರಿಲ್ಲ ಅನ್ನೋಂತ ಡೌಟ್ ಅಂತ ಇದ್ದೇ ಇದೆ. ಆ ಡೌಟ್ ಅಲ್ಲಿ ಕೂಡ ಏನಂತ ಹೇಳಿದ್ರೆ ಹೈಕಮಾಂಡ್ ಅನ್ನ ಮೆಚ್ಚಿಸ್ಬೇಕು ಅನ್ನೋಂತ ಕಾರಣದಿಂದ ಇವತ್ತು ಜನ ಸಮೀಕ್ಷೆಯನ್ನು ಮಾಡ್ತಾರೆ ಜನಗಣತಿ.
ಈ ಜನಗಣತಿ ರೊಕ್ಕದಾಗ ಹೈಕಮಾಂಡ್ಗೆ ಏನು ಕಳಿಸ್ಬೋದಾ ಸಿದ್ದರಾಮಯ್ಯ?
ಇಲ್ಲ, ಮೋಸ್ಟ್ಲಿ ಎಲ್ಲಾ ವಿಚಾರದಲ್ಲಿ ಪಾಲ್ ಐತೆ ಐತಲ್ಲ. ಇವತ್ತು ಎ ಟಿ ಎಂ ಕರ್ನಾಟಕಕ್ಕೆ ಒಂದು ಎ ಟಿ ಎಂ ಇದೆ ಅಂತ ಹೇಳಿದ್ರೆ ಅದು ಕರ್ನಾಟಕನೇ, ಅವ್ರಿಗೆ ಹೈಕಮಾಂಡ್ ಕಾಂಗ್ರೆಸ್ ಪಾರ್ಟಿಗೆ ಡೆಲ್ಲಿಗೆ.
ಹಾಂ.
Thank you. ನಾನು ಅಲ್ಲಿ ಅಲ್ಲಿ.
Right sir.
ಸಮಗ್ರ ಸುದ್ದಿಗಳಿಗಾಗಿ ತಪ್ಪದೆ ನೋಡಿ ಕನ್ನಡ ನಾಡು ವಾಹಿನಿ. ಸಬ್ಸ್ಕ್ರೈಬ್ ಮಾಡಿಕೊಳ್ಳಲು ಕೂಡಲೇ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ ನೋಟಿಫಿಕೇಶನ್ ಪಡೆಯಿರಿ.